ಈ ರಾಜ್ಯದಲ್ಲಿ ಕಳೆದ 50 ವರ್ಷಗಳಿಂದ, 5 ದಶಕಗಳಿಂದ ನಾಡಿನ ಎಲ್ಲ ಶೋಷಿತ ಸಮುದಾಯಗಳು, ಬಡವರು, ವಿಶೇಷವಾಗಿ ತುಳಿತಕ್ಕೊಳಪಟ್ಟಂಥ ದಮನಿತ ಸಮುದಾಯಗಳನ್ನು ಸಂಘಟಿಸುವ ಬಹುದೊಡ್ಡ ಚಳುವಳಿ ಅನ್ನೋದು ನಮಗೆ ಗೊತ್ತಿರುವಂಥ ವಿಷಯವೇ. ಎಲ್ಲ ಹಕ್ಕುಗಳು ಜನರಿಗೆ ತಲುಪಿಸೋದಿಕ್ಕೆ, ಅದರಲ್ಲೂ ಕೂಡ ದಲಿತ ದಮನಿತ ಸಮುದಾಯಗಳನ್ನು ತಲುಪೋದಿಕ್ಕೆ ದಲಿತ ಸಂಘರ್ಷ ಸಮಿತಿಯ ಬಹುದೊಡ್ಡ ಹೋರಾಟ ಈ ರಾಜ್ಯದಲ್ಲಿ ನಡೆದಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರುತ್ತಾ, ಈ ಎಲ್ಲ ಹೋರಾಟಗಳನ್ನು ಜೀವಂತವಾಗಿಡೋದಿಕ್ಕೆ, ಕಾರ್ಯಕರ್ತರಲ್ಲಿ ಒಂದು ಬೌದ್ಧಿಕ ಶಿಸ್ತನ್ನು ಬೆಳೆಸೋದಿಕ್ಕೆ, ಒಂದು ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸೋದಿಕ್ಕೆ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಬದಲಾವಣೆ ನಮ್ಮ 30 ಜಿಲ್ಲೆಗಳಿಂದ, ಕರ್ನಾಟಕದ 30 ಜಿಲ್ಲೆಗಳಿಂದ ಪದಾಧಿಕಾರಿಗಳಷ್ಟೇ, ಯಾರು ಜಿಲ್ಲಾ ಪದಾಧಿಕಾರಿಗಳಿದ್ದಾರೆ, ವಿಭಾಗೀಯ ಪದಾಧಿಕಾರಿಗಳಿದ್ದಾರೆ ಮತ್ತು ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಅಂತ ಏನಿದೆ, ಈ ಪದಾಧಿಕಾರಿಗಳು ಮಾತ್ರ ಸುಮಾರು ಒಂದು 200ಕ್ಕೂ ಮೇಲ್ಪಟ್ಟು ಈ ಒಂದು ಶಿಬಿರದಲ್ಲಿ ಭಾಗವಹಿಸ್ತಾರೆ. 3 ದಿನ ಅವರು ಶಿಬಿರದಲ್ಲಿ ಇರ್ತಾರೆ. ಸುಮಾರು ನಾವು ಇಲ್ಲಿ 10 ಗೋಷ್ಠಿಗಳನ್ನ ನಾವು ಇಲ್ಲಿ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಉದ್ಘಾಟನಾ ಗೋಷ್ಠಿ ಇರುತ್ತೆ. ಉದ್ಘಾಟನೆಯನ್ನ ನಮ್ಮ ಚಳವಳಿಯ ಮುಖ್ಯಸ್ಥ ಗೋಷ್ಠಿಗಳಿಗೆ ಸಂಬಂಧಪಟ್ಟಂತ ವಿವರಗಳನ್ನ ತಮಗೆ ನಾನು ಅದರಲ್ಲಿ ಕೊಟ್ಟಿದ್ದೀವಿ. ನಾವು ದಯವಿಟ್ಟು ತಾವು ಅದನ್ನ ಗಮನಿಸಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಸೊ ವಿಶೇಷವಾಗಿ ಇವತ್ತು ದೇಶ ಮತ್ತು ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಿರುವಂಥದ್ದು ಮತ್ತು ಯಾವ ಯಾವ ವಿಚಾರಗಳಲ್ಲಿ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ನಾವಲ್ಲಿ ಈ ಬಾರಿ ನಾವು ಬೆಂಗಳೂರನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಈ ಹಿಂದೆ ಕಳೆದ ವರ್ಷ ನಾವು ಕೃಷ್ಣಪ್ಪನವರ ಸ್ಮಾರಕ ಭವನ ಏನು ಹರಿಹರ ಇತ್ತು, ಅಲ್ಲಿ ನಾವು ಮಾಡಿದ್ವಿ. ನಾವು ಅಂದರೆ ಪ್ರತಿ ವರ್ಷ ಈ ರೀತಿಯ ಬೌದ್ಧಿಕ ಶಿಬಿರಗಳನ್ನು ನಾವು ಮಾಡ್ತಾ ಇರ್ತೇವೆ. ಇದೇನು DSSಗೆ ಹೊಸದಲ್ಲ ಇದು. ಸೊ ಆ ಹಿನ್ನೆಲೆಯಲ್ಲಿ ಇದನ್ನ ಮಾಧ್ಯಮಗಳ ಮೂಲಕ ಅದು ನಮ್ಮ ಜನಸಾಮಾನ್ಯರಿಗೂ ಅದು ತಲುಪಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ತಾವು ಕೂಡ ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತು ಅಲ್ಲಿ ಬರ್ಬೋದು. ಆ ಶಿಬಿರದಲ್ಲಿ ತಾವು ಕೂಡ ಖುದ್ದು ಹಾಜರಿದ್ದು ಅದನ್ನು ಗಮನಿಸ್ಬೋದು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತೇನೆ. ಸೊ ಇಷ್ಟು ವಿವರಗಳನ್ನು ತಮ್ಮ ಮುಂದೆ ಮಂಡಿಸಿ, ಏನಾದರೂ ತಾವು ಪ್ರಶ್ನೆಗಳಿದ್ರೆ ತಾವು ಕೇಳ್ಬೋದು ಅನ್ನುವಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ವಂದಿಸ್ತೇನೆ.